ಅಪ್ಪಾಜಿ, ಅಪ್ಪಾಜಿ, ಇನ್ನು ನಿನ್ನ ಮೇಕಪ್ ಮುಗುದಿಲ್ಲೇನಪ್ಪ? ಯಪ್ಪ, ನನ್ನಪ್ಪ, ಇನ್ನು ಇನ್ನೂ ಏನೇನು ಮಾಡಕತ್ತಿಲ್ಲ ಯಪ್ಪ. ಅರೇ, ಅದು ಹುಡುಗ ಮಾಡಿದಾಗ ಮಾಡಕತ್ತೇನೆ ನೋಡ್ರ ಮಗ. ಅಲ್ಲ, ವಯಸ್ಸಿಗೆ ಬಂದೀನಿ ಮಗದೀನಿ, ತಾನ ಲಗ್ನ ಮಾಡಿಕನಂಗ ಸಿಂಗಾರ ಆಗಕತ್ತೇನೆ ನೋಡ. ಅಪ್ಪಾಜಿ, ಏ ನಿಮ್ಮ ಯಪ್ಪ,
ಲೇ ವಾಸ, ನನ್ನ ಮೇಕಪ್ಪಿನ ಮೇಲೆ ನಿನ್ ಯಾಕೆ ಲೇ ಕಣ್ಣ? ಒಂದ್ ಮಾತು ಹೇಳ್ತೀನಿ ಕೇಳ ಲೇ ವಾಸ, ನಾನೇನ ಮಾಡಿದೆ ನಿನ್ನ ಒಳ್ಳೇದಕ್ಕಂತೇಳಿ, ಮಗನ ಒಳ್ಳೇದಕ್ಕಂತೇಳಿ.
ನನಗೆ ಒಳ್ಳೇದಾಗ ಕೆಲಸ ನೀನ್ ಯಾವ್ದು ಮಾಡಿ ನಿನ್ನ ಇತಿಹಾಸ ಪುಟ ತಿರುವಿ ಹೇಳೋ ಯಪ್ಪ.
ಬಾ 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 ಬಾ, ನಾನ್ ಪೂರ್ತಿ ಚರಿತ್ರೆಕನ ಕೈ ಹಾಕ್ಬಿಟ್ಟು ನೋಡಪ್ಪ ಮಗ. ಲೇ ವಾಸ, ನನ್ನ ಹಿಸ್ಟ್ರಿ ಬಾಳ ದೊಡ್ಡದೈತೆ ಲೇ, ಬಾಳ ದೊಡ್ಡದೈತೆ.
ಯಪ್ಪ, ನಿಂದು ದೊಡ್ಡದಿದ್ದಿದ್ದು ಇರಲಿ, ನನಗೆ ಸ್ವಲ್ಪ ಸಣ್ಣದು ಮಾಡಿ ಹೇಳಪ್ಪ ಜನಕ.
ನೋಡ್ರಿ, ತಾಯಿ ಸತ್ತ ಮಗ ಅಂತ ನಿನ್ನ ಹೆಚ್ಚು ಪ್ರೀತಿ ಮಾಡಿದ್ದು ನಂದ ತಪ್ಪಾಗೈತೆ ಲೇ, ನಂದ ತಪ್ಪಾಗೈತೆ ಲೇ ವಾಸ. ನಿನ್ನ ವಯಸ್ಸಿನಾಗ ನಾನು ಸ್ವಲ್ಪ ಉರ್ದಾಡಿಲ್ಲ ಲೇ, ಸ್ವಲ್ಪ ಉರ್ದಾಡಿಲ್ಲ.
ಅಲ್ಲಪ್ಪ, ನಿನಗೆ ನಾಚಿಗೆ ಮಾನ ಮರ್ಯಾದೆ ಐತನಪ್ಪ?
ಯಾಕ್ಲೆ ಯಾಕ್ಲೆ ಮಗನ ಯಾಕ?
ಅಲ್ಲಪ್ಪ, ಬರೇ ಉರ್ದಿದ್ದು ಮೆರೆದದ್ದು ಬರೇ ಇದನ್ನೇ ಹೇಳ್ತಿ. ಅಲ್ಲ, ಮನ್ಯಾಗ ವಯಸ್ಸಿಗೆ ಬಂದ ಮಗ ಅದ ನಂಬದ್ ಖಬರ್ ಐತೋ ಇಲ್ಲೋ ಯಪ್ಪ ನಿನಗ?
ಅಲ್ಲಲೇ ವಾಸ, ಈಗ ನಿನ್ಗೆ ಯಾವ ವಯಸ್ಸು? ಈಗ ನೀನು ಹಾಲು ಕುಡಿದು ಆರೇಳು ಸಣ್ಣ ಮಗು ಇದ್ದಂಗೆ ನೋಡಪ್ಪ. ಇನ್ನೂ ತಲೆ ಮೇಲೆ ಮಾಸಾರಿಲ್ಲ ಮಗ್ಗ.
ಯಪ್ಪ, ತಣ್ಣಗಾತಿ ನೋಡು ಯಪ್ಪ. ನಾನು ನಮ್ಮ ಅವ್ವ ನಾಣಿ ಮಾಡಿ ಹೇಳ್ತೀನೋ ಯಪ್ಪ, ಯಪ್ಪ ನಂದು ಲಗ್ನ ಮಾಡು ಯಪ್ಪ.
ಅಲ್ಲ ಮಗನ, ನಿನಗೆ ಮದ್ವೆ ಹುಚ್ಚ ಹುಡುಗ, ನಿನ್ನ ಮದುವೆ ಮಾಡಿದ್ರ ಇಲ್ಲಿ ಕುಂತ ನೋಡ ಜನ ನನಗ ಛೀ ಥೂ. ಸಂಸಾರ ಬಾಳ ಅಂದ್ರೆ ಏನು ಗೊತ್ತೈತೆ ಮಗನ?
ಅಲ್ಲಪ್ಪ, ನನ್ನ ಬೆಡ್ರೂಮ್ನ್ಯಾಗ ಹೋಗಿ ಸ್ವಲ್ಪ ಕಣ್ಣು ಆಡಿಸಿ ನೋಡಿದೇನಪ್ಪ? ಆ ಕಡೆಗೆ ಈ ಕಡೆಗೆ ಮಂಚ ತೆಲಿಗುಂಬ ಎಲ್ಲ ಹರಿದು ಹೋಗ್ಯಾವ ಯಪ್ಪ.
ಓ ಇವನು, ನನ್ನ ಬೆಡ್ರೂಮ್ ಚಿಂತೆಗ ನಾನು ಸಾಯಕತ್ತೀನಿ, ನಿನ್ನ ಬೆಡ್ರೂಮ್ ನಾನು ಯಾಕೆ ನೋಡಕ್ ಬರಲ್ಲ? ನಾನು ಯಾಕೆ ನೋಡಕ್ ಬರಲ್ಲ?
ಯಪ್ಪ, ಸಂಸಾರ ಬಾಳೆ ಒಂದಿಲ್ಲ, ಅದಕ್ಕೆ ಹೇಳಿದ್ ನೋಡಪ್ಪ. ಅಲ್ಲಪ್ಪ, ನಾನೆಂದು ಸ್ಕೂಲ್ ಬಿಟ್ಟು ಮನೆ ಸೇರಿದ್ನೋ ಅಂದೇ ನಾ ತಿಳ್ಕೊಂಡೆ, ನಾನು ಹಿರಿಯರೊಳಗ ಜಮ ಇಲ್ಲ, ಕಿರಿಯನಂತೂ ಮೊದ್ಲೇ ಅಲ್ಲ ಅಲ್ಲ ಅಂತ ತಿಳ್ಕೊಂಡು ಯೌವನ ಬಂತಂತ ಲೈಸೆನ್ಸ್ ಸಿಕ್ತಂತ ತಿಳ್ಕೊಂಡು ಸೀದಾ ಸಿನ್ನೂರಿಗೆ ಹೋಗಿ ಬುಕ್ಕ ಖರೀದಿ ಮಾಡಿ ಬಂದು ಬಿಟ್ಟಿನೋ ಯಪ್ಪ.
ಆ ಬಾ ಬಾ ಬಾ, ಏನೇನು ಖರೀದಿ ಮಾಡಿದಪ್ಪ ಮಗನ?
ಯಪ್ಪ, ಹೇಳ್ತೀನಿ ಕೇಳ.
ಹಾ.
ನಂಬರ್ 1 ರತಿ ವಿಜ್ಞಾನ, ನಂಬರ್ 2 ಕಾಮ ಕೇಳಿ, ನಂಬರ್ 3 ಪದ್ಮನಿ ಪಲ್ಲಂಗ, ನಂಬರ್ 4 ಸುಖಾಸನಗಳು ಸುಖಾಸನಗಳು ಯಪ್ಪ, ನಂಬರ್ 5 ಸೆಕ್ಸ್ ಲೈಫ್ ವಿತ್ ಫೋಟೋಸ್ಗಳು. ಇವನ್ನೆಲ್ಲ ಖರೀದಿ ಮಾಡಿ ಬೆಳ್ಳತನ ನನ್ನ ರೂಮ್ನ್ಯಾಗ ಹಗಲಿ ರಾತ್ರಿ ಹಗಲಿ ರಾತ್ರಿ ಓದ್ಕೊಂತ ಸ್ಟಡಿ ಮಾಡಕತ್ತೀನೋ ಯಪ್ಪ, ಸ್ಟಡಿ ಮಾಡಕತ್ತೀನಿ ನೋಡು.
ಸಾಕ್ ಮಾಡ ಮಗನ, ಸಾಕ್ ಮಾಡ. ಮಗ ನೋಡ್ರಿ ಎಂತೆಂತ ಪುಸ್ತಕ ಖರೀದಿ ಮಾಡ ನೋಡ್ರಿ. ನಾನೇನೋ ರಾಮಾಯಣ ಮಹಾಭಾರತ ಓದಕತ್ತಿರ್ಬೇಕು ಅಂತ ಮಾಡಿದೆ.
ಯಪ್ಪ, ರಾಮಾಯಣ ಮಹಾಭಾರತ ಓದೋ ವಯಸ್ಸು ನಂದಲ್ಲೋ ಯಪ್ಪ.
ಹಾ.
ಅದೇನಿದ್ರು ನಿಂದು ನೋಡು. ನೀನ ಓದಿ ಕುಂತ ಕುಂದ್ರ ಬೆಳತಾನ. ಆದ್ರೆ ಬೇಕಾದ್ರೆ ಈ ಓಸ್ ಮಂದಿನ ಕೇಳಿ ಬರ ಮನೆ ಯಾರ ವಯಸ್ಸು ಓದೋದಂತ ಕೇಸಿ ಯಪ್ಪ.
ಲೇ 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 ವಾಸು, ನಾನ್ ನಿನ್ ತಂದೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟು ಮಾತಾಡೆ ಮಗನ.
ಯಪ್ಪ, ಎಂದು ನನ್ನ ಕಾಲಿನ ಚಪ್ಪಲಿ ನಿನ್ನ ಕಾಲಿನ ಚಪ್ಪಲಿ ನನ್ನ ಕಾಲಿಗೆ ಕರೆಕ್ಟ್ ಆಯ್ತು ಆಯ್ತು ಅಂದೆ ನಾನು ನೀನು ದೋಸ್ತರಿದ್ದಂಗಂತ ತಿಳ್ಕೊಂಡ್ಬಿಟ್ಟಿನಿ ನೋಡಪ್ಪ. ಅಲ್ಲಪ್ಪ, ನಾನು ನಿನಗ ಮರ್ಯಾದೆ ಕೊಡ್ಬೇಕಾ? ಮರ್ಯಾದೆ ಅಲ್ಲ, ನನ್ನ ಕಣ್ಣೆದುರಿಗೆ ಅಲ್ಕಟಗಿರಿ ಕೆಲಸ ಮಾಡ್ತಿ, ನಾನು ನಿನಗೆ ಮರ್ಯಾದೆ ಕೊಡ್ಬೇಕಲ್ಲಪ್ಪ ಮರ್ಯಾದೆ.
ಲೇ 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 ಅವಕ್ಕಿ, ನಾನೇನಂತ ಕಟ್ಗಿರಿ ಮಾಡಿನ್ಲೇ? ನಾನೇನಂತ ಕಟ್ಗಿರಿ ಮಾಡಿ?
ಯಪ್ಪ, ಅದನ್ನ ಹೇಳ್ಬೇಕನ?
ಹಾ.
ಅಲ್ಲಪ್ಪ, ಅಗಸರ ಮನೆ ಅಂಬವ್ವ ನಮ್ಮ ಬಟ್ಟೆ ಒಗೆದು ಬಿಟ್ಟಿದ್ದು ನಿನ್ನ ಕೆಟ್ಟ ಚಟದಿಂದಲ್ಲನಪ್ಪ. ಅಲ್ಲಪ್ಪ, ಮಠ ಮಠ ಮಧ್ಯಾಹ್ನದಾಗ ಆ ಹುಡುಗಿ ಬಟ್ಟೆ ಕೊಡಕ್ ಬಂದಾಗ ಕೈ ಹಿಡಿದು ಎಳೆದಿದ್ದು, ಆ ಹುಡುಗಿಗೆ ಕಿಸ್ ಕೊಟ್ಟಿದ್ದು, ಎಳೆದಾಡಿ ಬೊಳದಾಡಿ ಆ ಕಡೆ ಈ ಕಡೆ ಓಡಿಸಾಡಿದ್ದು ಸುಳ್ಳ ಯಪ್ಪ, ಸುಳ್ಳ ಹಂಗಾರ?
ಲೇ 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 ವಾಸು, ಪರಮಾತ್ಮ ನಿನ್ನ ಕೈ ಮುಗಿತ್ ನಾವು ಮರಯ, ನಮ್ಮ ಮರದ ಕಾಯ್ಬೇಡ ಲೇ, ನಮ್ಮ ಮರದ ಕಾಯ್ಬೇಡ.
ಯಪ್ಪ, ನಾನು ಬಹಳ ನಿಷ್ಠುರವಾಗಿ ಹೇಳ್ತೀನಿ, ಮುಂದಿನ ವಾರ ನನ್ನ ಲಗ್ನ ಮಾಡಿ ಮನೆತನ ಇರಿತನ ನನ್ನ ಟ್ರಿಜಿರಿ ಕೀಲಿ ನನ್ನ ಕೈಯಾಗ ಕೊಟ್ಟಿ ಚಲೋ ಆತ. ಇರದಿದ್ರ ನಿನ್ನ ಗತಿ ಗಂಗಾವತಿ. ಮುಂದಿನ ವಾರ ಲಂಕೇಶ್ ಪತ್ರಿಕೆ ಒಳಗ ಬಂತಂತ ತಿಳ್ಕೊ, ಬಂತಂತ ತಿಳ್ಕೊ. You made it.
ಹೋಗ ಮಗನ ಹೋಗ. ಈ ಮಗ್ಗ ಮದುವೆ ಅಂತ ಮದುವೆ ಮದುವೆ ಮಾಡಿ ಮನೆ ಇರತನ ಅದಕ್ಕೆ ಫ್ರಿಜ್ ಕೀಲಿನೂ ಕೊಡ್ಬೇಕಂತ ನೋಡಿ. ಇವ ಯಾರ್ದಾರು ತಿರುಪತಿ ಕಟಿಂಗ್ ಮಾಡವ. ಹೋಗ್ಲಿ ಬಿಡ್ರಿ, ನಾಳೆ ಕನ್ಯಾ ನೋಡಕ್ ಹೋಗನ್ರಿ ಅಂತ ಆ ಶಾಸ್ತ್ರಿ ಹೇಳ್ದ. ಇನ್ನೂ ಬರ್ಲಿಲ್ಲ. ನಾನಾಲಿಗೆ ಬಡ್ಜೆಟ್ ರೊಕ್ಕ ಮಾಡ್ಕೊಂಡು ಹೋದ್ರ.
ನೀವೇನ್ ಹಂಗೆ ಡ್ಯಾನ್ಸರ್ ಮಾಡ್ರಿ ನೀವು? ನಾ ಹಾಲು ಮಾರಕ್ ಬಂದೆ, ಹಂಗ ಹಿಡ್ಸೇ ಬಿಟ್ರಲ್ಲ. ಯಾರದಿರಿ ಒಳಗ? ಹಾಲು ತಗೊಳ್ಳೋರ್ ಅದಿರೇನು? ಯಾಕೆ?